ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಕ್ಷೇತ್ರದ ಅಧಿನಾಯಕಿಯಾಗಿರುವ ಕ್ಷೇತ್ರನಾಥಿಯಾಗಿರುವ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ಕ್ಷೇತ್ರ ಇರುವಂಥದ್ದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಯಲಿಯೂರು ಗ್ರಾಮ ತೋಟದ ತಪೋವನ ವಿಶೇಷವಾದಂಥ ಕ್ಷೇತ್ರ. ಏಕೆಂದರೆ ಎಲ್ರಿಗೂ ಗೊತ್ತಿದ್ದಂಗೆ ನಾವು ಒಂದು ಚಿಕ್ಕ ಗುಡಿಸಲನ್ನ ಮುಖಾಂತರ ಈ ಕ್ಷೇತ್ರ ಇವತ್ತು ಒಂದು ದೊಡ್ಡ ಕ್ಷೇತ್ರವಾಗಿ ಬೆಳೀತಿರೋದು, ಬಂದಂಥ ಭಕ್ತಾದಿಗಳಿಗೆ ಒಳ್ಳೆಯದಾಗ್ತಿರುವುದು, ಹೀಗೆ ನೂರಾರು ಕಷ್ಟಗಳಿಂದ ಬಂದಂಥ ಭಕ್ತರಿಗೂ ಕೂಡ ಒಳ್ಳೆಯದಾಗ್ತಿರೋದು ನೋಡಿದ್ರೆ ನಮಗೆ ಭಾಳ ಕೂಡ ಸಂತೋಷ ಆಗ್ತಾಯಿದೆ. ಏಕೆಂದರೆ ಸುತ್ತಲೂ ಹಸಿರಿನ ವನ ಇದ್ದು, ಮುಂದೆ ಹೇಮಾವತಿ ನದಿ ಹರಿತಾ ಇದ್ದು, ಅದೇ ರೀತಿ ಹಿಂಭಾಗದಲ್ಲಿ ನಮ್ಮ ಯಲಿಯೂರಿನ ಕೆರೆ ಕೂಡ ಕಾಣ್ತಾ ಇದ್ದು ವಿಶೇಷವಾಗಿರುವಂಥ ಕ್ಷೇತ್ರ. ಹಾಗೆ ಏನು ಈ ಒಂದು ಪ್ರತಿ ತಿಂಗಳು ಅಮಾವಾಸ್ಯೆ ಮತ್ತು ಪೌರ್ಣಮಿಯಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳು ನಾವೇನು ಮಾಡ್ತಾಯಿದ್ದೀವಿ, ಇದೇ ತಿಂಗಳು ಏಪ್ರಿಲ್ಲು 27, 2025ನೇ ಭಾನುವಾರ ವಿಶೇಷವಾದಂಥ ಅವತ್ತು ಪ್ರತ್ಯಂಗಿರಾ ದೇವಿ ಹೋಮ ಇದೆ. ಆ ಪ್ರತ್ಯಂಗಿರಾ ದೇವಿ ಹೋಮಕ್ಕೆ ವಿಶೇಷವಾಗಿ ನಮ್ಮ ಪೂಜ್ಯ ಗುರುಗಳಾದಂಥ ಡಾಕ್ಟರ್ ಗೋಪಾಲ್ ಶರ್ಮ ಗುರೂಜಿಯವರು ಕೂಡ ಆಗಮಿಸಿದ್ದು, ಅವರ ನೇತೃತ್ವದಲ್ಲಿ ಈ ಬಾರಿ ವಿಶೇಷವಾದಂಥ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ಹೋಮ ನಡೀತಾ ಇದ್ದು, ಸಾವಿರಾರು ಜನ ಸಂಖ್ಯೆಯಲ್ಲಿ ಬರುವಂಥ ನಿರೀಕ್ಷೆ ಇದೆ. ಬಂದಂಥ ಭಕ್ತಾದಿರಿಗೆ ಎಲ್ರಿಗೂ ಕೂಡ ಬೆಳಗ್ಗಿಂದಲೂ ಸಂಜೆವರೆಗೂ ದಾಸೋಹದ ವ್ಯವಸ್ಥೆ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಯಾವ ಒಂದು ಸಮಸ್ಯೆಗಳಿದ್ದಾವೆ ನಿಮಗೆ, ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಒಂದು ಸಲ ಈ ಕ್ಷೇತ್ರಕ್ಕೆ ನೀವು ಬಂದೋಯ್ತು ಅಂತಂದರೆ ನಿಮ್ಮ ಒಂದು ಜೀವನವೇ ಒಂದು ಪಾವನವಾದಂತೆ. ಏಕೆಂದರೆ ಎಷ್ಟೋ ಜನ ಈಗಾಗಲೇ ಬಂದು ಈಗಲೂ ಕೂಡ ನಮ್ಮ ಮಾಧ್ಯಮ ಮಿತ್ರದವ್ರು ಹೇಳ್ತಾಯಿದ್ರು, ಯಾರೋ ಅವ್ರ ಸ್ನೇಹಿತರು ಒಬ್ಬರಿಗೆ ಇಲ್ಲಿ ಹೋಮ ಮಾಡ್ಕೊಂಡೋದ್ಮೇಲೆ ಚೆನ್ನಾಗಾಯಿತು ಗುರುಗಳೇ ಅಂತ ಹೇಳ್ತಾಯಿದ್ರು. ಈ ಥರದ್ದೆಲ್ಲ ನಾವು ಕೇಳ್ತಾಯಿದ್ರೆ ಭಾಳ ಸಂತೋಷ ಆಗ್ತಾಯಿದೆ. ನೀವು ಕೂಡ ಭಾಳ ಕಷ್ಟದಲ್ಲಿರ್ತೀರ, ನೋವಲ್ಲಿರ್ತೀರ. ಒಂದು ಬಾರಿ ಈ ನಮ್ಮ ಏನು NH4 ಪಕ್ಕನೇ ಬೆಂಗಳೂರು ಶಿರಾ ಹೈವೇ NH4 ಪಕ್ಕದಲ್ಲಿರುವಂಥ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಯ ಕ್ಷೇತ್ರ. ಏಕೆಂದರೆ ಇಂಥ ಒಂದು ಪುಣ್ಯಕ್ಷೇತ್ರ ನೀವು ನೋಡುವಂಥದ್ದೇ ಮಹಾನ್ ಪುಣ್ಯ. ಇದು ಇರುವಂಥದ್ದು ತುಂಬ ಸುಂದರವಾದಂಥ ಕ್ಷೇತ್ರ, ತಾಯಿಯ ಆಜ್ಞೆ ಮೇರೆಗೆ ಮಾಡಿರುವಂಥದ್ದು, ಗುರುಗಳ ವಾಸ್ತು ಬಗ್ಗೆ ನಾವು ತಿಳ್ಕೊಂಡು ಮಾಡಿರುವಂಥ ಕ್ಷೇತ್ರ.
ಕೇರಳ ವಿಧಾನದಲ್ಲಿ ಎಲ್ಲವೂ ಕೂಡ ಕೇರಳ ಶೈಲಿಯಲ್ಲಿ ನಾವು ವಿಶೇಷವಾಗಿ ಇಲ್ಲಿ ಮಾಡಿರುವಂಥದ್ದು. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಈಗಾಗಲೇನ ಅಲ್ಲಿ ಮಾಡ್ತಿರುವಂಥ ಏನು ಕರ್ತೃಗಳಿದ್ದಾರೆ, ಇದು ಎರಡನೇ ಬಾರಿ ಹೋಮಗಳು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರು ಬಂದು. ಅವರಿಗೆ ಮೊದಲಿಗೆ ಒಂದು ಹೋಮ ಮಾಡಿದ್ಮೇಲೆ ಒಳ್ಳೇದಾಯಿತು, ಎರಡನೇ ಬಾರಿಗೆ ಹೋಮಗಳು ಮಾಡ್ತಾ ಇರುವಂಥದ್ದು. ವಿಶೇಷವಾಗಿ ಈ ಒಂದು ಅಮಾವಾಸ್ಯೆ ಒಂದು ದೊಡ್ಡ ಮಟ್ಟದಲ್ಲಿ ಆಗುವಂಥ ಸಾಧ್ಯತೆ ಇದೆ. ಯಾಕೆಂದರೆ ನಮ್ಮ ಪೂಜ್ಯ ಗುರುಗಳು ಕೂಡ ಆಗಮಿಸ್ತಾ ಇರೋದ್ರಿಂದ ಜನಸಂಖ್ಯೆ ಕೂಡ ಈ ಬಾರಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ತಾವು ಕೂಡ ಬನ್ನಿರಿ, ಯಾಕೆಂದರೆ ಗುರುಗಳನ್ನು ತಾವು ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯುವುದು, ತಾಯಿ ಆಶೀರ್ವಾದವನ್ನು ಪಡೆಯುವುದು. ಹಾಗಾಗಿ ನನ್ನ ಶಿರಾ ಕ್ಷೇತ್ರ ಜನತೆ ಇರ್ಬೋದು, ಅಕ್ಕಪಕ್ಕದ ತಾಲೂಕಿನವ್ರು ಇರ್ಬೋದು, ರಾಜ್ಯ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿರ್ಬೋದು, ಎಲ್ಲರೂ ಕೂಡ ಬಂದು ಆ ದೇವಿ ಆಶೀರ್ವಾದ ಪಡೆಯಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರುವಂಥದ್ದು ವಿಶೇಷವಾಗಿ ನೋಡ್ರಿ, ಇಲ್ಲಿ ತೆಂಗಿನಕಾಯಿಯನ್ನು ಒಂದು ಮಡಿ, ಯಾವ ರೀತಿ ಮಡಿ ಅಂತಂತಂದ್ರೆ ಇದು ಕೇಸರಿ, ಕೇಸರಿ ನಮ್ಮ ಏನು ಹಿಂದುತ್ವದ ಒಂದು ಕೇಸರಿಯ ಒಂದು ಸಂಕೇತ. ಈ ಒಂದು ಸಂಕೇತವಾಗಿರುವಂಥ ಒಂದು ಒಂದು ಏನು ವಸ್ತ್ರದಲ್ಲಿ ಇದ್ರೊಳಗಡೆಗೆ ನೀವು ಕಾಣ್ತಾ ಇರ್ಬೋದು ನೋಡ್ರಿ, ಇದ್ರೊಳಗಡೆಗೆ ಒಣಮೆಣಸಿನಕಾಯಿ ಇದೆ, ಗಿಡಮೂಲಿಕೆಗಳು ಇದ್ದಾವೆ, ಬಿಳೆ ಸಾಸಿವೆ ಹಾಕಿದ್ದೀವಿ, ಕಾಳು ಮೆಣಸನ್ನು ಹಾಕಿದ್ದೀವಿ. ಇದೆಲ್ಲವನ್ನು ದ್ರವ್ಯಗಳನ್ನು ಹಾಕಿ ಇದರೊಳಗಡೆ ಒಂದು ಮಂತ್ರಶಕ್ತಿಯಿಂದ ದೇವರ ಬದಿಯಲ್ಲಿಟ್ಟು ಎಲ್ಲ ಒಂದು ಯಾವ ರೀತಿಯ ಒಂದು ಅನುಷ್ಠಾನಗಳು ಆಗಬೇಕು, ಜಪ ಆಗಬೇಕು, ಈ ಜಪದ ಮುಖಾಂತರವಾಗಿ ಇದನ್ನು ತಯಾರು ಮಾಡಿ ಇದನ್ನು ಭಕ್ತರಿಗೆ ಕೊಡ್ತಾ ಇದ್ದೀವಿ. ಆ ಭಕ್ತರುಗಳು ಯಾವ ಕಷ್ಟ ಇದೆ, ಯಾಕೆಂದರೆ ಬರುವಂಥ ಎಲ್ಲರೂ ಕೂಡ ಸಾಹುಕಾರರುಗಳೇ ಆಗಿರೋ ನಾವು ಮಾಡಿರುವಂಥದ್ದು ಇಲ್ಲಿ ಬಂದಂಥ ಭಕ್ತರುಗಳು ಒಳ್ಳೇದಾಗಲೇಬೇಕು ಅಂತೇಳಿ ಮಾಡಿರುವಂಥದ್ದು. ಒಂದು ಸಣ್ಣ ಪ್ರಮಾಣದ ಅಮೌಂಟನ್ನು ಕೊಟ್ಟು ಇಲ್ಲಿ ನೋಡ್ರಿ, ಇಲ್ಲಿ ಈ ಏನು ನೀವು ನೋಡ್ತಾ ಇದ್ದೀರಾ, ಈ ಕವರ್ಗಳಲ್ಲಿ ಎಲ್ಲವೂ ಕೂಡ ಅವರ ಕಷ್ಟವನ್ನು ಬರೆದು ಈ ಕಾಯಿ ಒಳಗಡೆಗೆ ಸೇರಿಸಿ ಕಟ್ಟಿ ಹೋಗಿದ್ದಾಯಿತು ಅಂತಂದರೆ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಪರಿಹಾರ ಆಗೋಂಥದ್ದು ನಾವು ಕೇಳ್ತಾ ಇದ್ದೀವಿ. ಯಾಕೆಂದರೆ ಇಲ್ಲಿ ವಿಸ್ಮಯ ರೀತಿಯಲ್ಲಿ ಒಂದು ಸರ್ಪ ಕೂಡ ಹರಿದಾಡ್ತಾ ಇದೆ. ಆ ಸರ್ಪದ ಜೊತೆಗೆ ಒಂದು ಸಣ್ಣ ಮರಿ ಕೂಡ ನಿನ್ನೆ ನೋಡಿವಿ, ಮೊನ್ನೆ ನೋಡಿವಿ, ಬಂದಂಥ ಭಕ್ತರ ಕಣ್ಣಿಗೆ ಕೂಡ ಕಾಣ್ತಾ ಇದೆ ಇಲ್ಲಿ ಸಣ್ಣ ಸರ್ಪ. ಅಂತ ಒಂದು ಸರ್ಪ ರಾತ್ರಿ ಭಾಗದಲ್ಲಿ ಇಲ್ಲೆಲ್ಲ ಓಡಾಡ್ತಾ ಇರ್ಬೋದು, ಇಲ್ಲೆಲ್ಲ ಒಂದು ಸಂಚಾರ ನಡೀತಾ ಇದೆ, ದೇವಿ ಸಂಚಾರ. ಮತ್ತೆ ಇಲ್ಲೇನು ಕಾಯಿಯನ್ನು ಕಟ್ಟೋಗಿರ್ತೀರಾ, ಆ ದೇವಿಯ ಒಂದು ಆಶೀರ್ವಾದದಿಂದ ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗುತ್ತೆ. ತಾವು ಕೂಡ ಬನ್ನಿ, ಸಾಧ್ಯವಾದರೆ ನೀವು ಒಂದು ಕಾಯಿ ಕಟ್ಟಿ ನಿಮ್ಮ ಸಮಸ್ಯೆ ಏನಿದ್ರು ಬಗೆಹರಿಸ್ಕೊಳ್ಳಿ. ಅದೇ ರೀತಿ ಬಂದ ಮೇಲೆ ಎಲ್ಲರೂ ಕೂಡ ದಾಸೋಹವನ್ನು ಪ್ರಸಾದವನ್ನು ತೊಗೊಂಡಾಗ ಯಾರೂ ಹೋಗ್ಬೇಡ್ರಿ. ಬೆಳಿಗ್ಗೆ 9ರಿಂದ ರಾತ್ರಿ 11-12 ಗಂಟೆವರೆಗೂ ಕೂಡ ನಾವು ಪ್ರಸಾದದ ವ್ಯವಸ್ಥೆ ಅವತ್ತು ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಬನ್ನಿರಿ. ಏಕೆಂದ್ರೆ ವಿಶೇಷವಾಗಿ ಅವತ್ತು ಮಧ್ಯಾಹ್ನ 2 ಗಂಟೆಯಿಂದ ಸಂಜೆ 7-8 ಗಂಟೆವರೆಗೂ ಹೋಮಾದಿಗಳು ವಿಶೇಷವಾಗಿ ಗುರೂಜಿಯವರ ನೇತೃತ್ವದಲ್ಲಿ ನಡೀತೈತೆ. ತಾವುಗಳೆಲ್ಲ ಆಗಮಿಸ್ಬೇಕಂತೇಳಿ ಈ ಮೂಲಕ ಮತ್ತೊಮ್ಮೆ ನಾನು ಕಳ್ಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಈಗ ಭಕ್ತಾದಿಗಳು ಈ ಥರ ಕಟ್ಟೋಗಿರ್ತಾರೆ, ಇದನ್ನ ಅಮಾವಾಸ್ಯೆಗೆ ಮಾಡ್ತೀರಾ ಅಥವಾ ಪೌರ್ಣಮಿ ಮಾಡ್ತೀರಾ ಬಿಡಿ?
ಈ ಒಂದು ಕಾಯಿಯನ್ನು ನಾನು ಕಟ್ಟಲಿಕ್ಕೆ ಹೇಳಿದ್ದೇನೆ ಬಿಟ್ಟರೆ ಇನ್ನು ಬಿಚ್ಚಲಿಕ್ಕೆ ಯಾವುದೇ ರೀತಿಯ ಆ ತಾಯಿ ಆಜ್ಞೆ ಕೊಟ್ಟಿಲ್ಲ ನನಗೆ. ಅದು ಇನ್ನು ಯಾವಾಗ ಆ ತಾಯಿ ಬಿಚ್ಚು ಅಂತ ಹೇಳ್ತಾಳೋ ಅಥವಾ ಅಲ್ಲೇ ಇರಲಿ ಅಂತ ಹೇಳ್ತೈತೆ ನಮ್ಮ ತಾಯಿ. ಆ ತಾಯಿಯ ಅನುಗ್ರಹ, ನನ್ನ ತಾಯಿಯ ಏನು ಆಜ್ಞೆ ಮೇರೆಗೆ ನಾವು ಮಾಡ್ತಾ ಇದ್ದೇವೆ ಬಿಟ್ಟರೆ ಇಲ್ಲಿಂದ ಯಾವುದನ್ನು ಅದನ್ನು ತೆಗಿಬೇಕು, ಅಮಾವಾಸ್ಯೆಗೆ ತೆಗಿಬೇಕು, ಪೌರ್ಣಮಿಗೆ ತೆಗಿಬೇಕು ಅನ್ನೋ ಭಾವನೆಗಳು ಯಾವಿಲ್ಲ. ಆ ತಾಯಿ ಏನು ಪ್ರತ್ಯಂಗಿರ ದೇವಿ, ಆ ನಮ್ಮ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಆಜ್ಞೆ ಮೇರೆಗೆ ಕಟ್ಟಿದ್ದೀವಿ. ಬಿಚ್ಚೋದು ಆ ತಾಯಿಗೆ ಗೊತ್ತೇ ಬಿಟ್ಟರೆ ನನಗೆ ಗೊತ್ತಿಲ್ಲ. ಅದು ಮುಂದಿನ ದಿನಗಳೇ ನಾನು ವಿಚಾರ ನಿಮಗೆ ತಿಳಿಸ್ತೀನಿ.
ಮೊದಲನಾಗಿ ನಮ್ಮ ಹೆಸರು ಮಂಜೇಶ್ ಅಂತೇಳಿ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಜಿಗಣಿ ಅಂತ ನಮ್ಮದು. ನಮಗೆ ಬರಬೇಕಾದ್ರೆ ಫುಲ್ಲು ಕಷ್ಟ ಇತ್ತು, ಬಿಸ್ನೆಸ್ಸು ಸ್ವಲ್ಪ ಸ್ಲೋ ಆಗಿತ್ತು. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ, ದೇವಸ್ಥಾನ ನೋಡಿದ್ವಿ, ಓಪನಿಂಗ್ ದಿವಸ ಬಂದು ಕೈ ಮುಕ್ಕೊಂಡು ಹೋಗಿದ್ವಿ. ವ್ಯವಹಾರ ಚೆನ್ನಾಗಾಗಿದ್ದಕ್ಕೆ ಇವತ್ತು ಬಂದು ನಮ್ಮ ಮಗಳು ಬರ್ತಡೇ ಇತ್ತು, ಇಲ್ಲೇ ಆಚರಿಸಿದ್ದೀವಿ. ನಮಗೆ ಚೆನ್ನಾಗಿ ಮಾಡಿದೆ ದೇವಿ.
ಏನು ಕಷ್ಟ ಇತ್ತು ಅಂತ ಇದು ಮಾಡಿದ್ದೆ ಸರ್?
ಹಣಕಾಸು ವ್ಯವಹಾರ ಎಲ್ಲ ನಮಗೆ ತುಂಬ ಡೌನ್ ಆಗ್ಬಿಟ್ಟಿತ್ತು. ಹಾಗಾಗಿ ಇಲ್ಲಿಗೆ ಬಂದು ಕೈ ಮುಕ್ಕೊಂಡು ಹೋದ್ಮೇಲೆ ಒಳ್ಳೆಯದಾಗಿದೆ. ಇವಾಗ ಬಂದು ಪೂಜೆ ಮಾಡಿಸ್ಕೊಂಡು ಮಗಳು ಬರ್ತಡೇ ಮಾಡಿಸ್ಕೊಂಡು ಇಲ್ಲೇನೆ ಚೆನ್ನಾಗಾಗಿದೆ. ನಮಗೆ ವ್ಯವಹಾರ ಎಲ್ಲ ಚೆನ್ನಾಗಿ ನಡೀತಾ ಇದೆ ಇವಾಗ.
ಈ ಕ್ಷೇತ್ರದ ಬಗ್ಗೆ ಹೇಗೆ ಗೊತ್ತಾಯ್ತು ಸರ್?
ಈ ಕ್ಷೇತ್ರದ ಬಗ್ಗೆ ನಮಗೆ ಮೊಬೈಲಲ್ಲಿ ನೋಡಿದ್ವಿ, ವಿಡಿಯೋಗಳೆಲ್ಲ ನೋಡಿದ್ವಿ, ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು.
ಈಗ ಮುಂಚೆ ಅಂದರೆ ಈ ಪ್ರತ್ಯಂಗಿರ ದೇವಿ ಬೇರೆ ವರರಾಜ ಅಲ್ಲೆಲ್ಲ ಹೋಗ್ಬೇಕಾಗಿತ್ತು.
ಬೇರೆ ಕಡೆ ಎಲ್ಲ ಹೋಗಬೇಕಿತ್ತು. ಇವಾಗ ನಮ್ಮ ಸ್ಟೇಟಲ್ಲೇ ಇರೋದ್ರಿಂದ, ನಮಗೆ ಶಿರಾ ತಾಲೂಕಲ್ಲಿರೋದ್ರಿಂದ ತುಂಬ ಅನುಕೂಲ ಆಗಿದೆ. ಬಂದು ಆರಾಮಾಗಿ ನಾವು ವಾರಕ್ಕೆ ಒಂದು ಸಲ ಬೇಕಾದ್ರೆ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲನೂ.
ಸರ್, ಈಗ ನಿಮ್ಮಂಥ ಎಷ್ಟೋ ಜನ ಕಷ್ಟ ಇರ್ತಕ್ಕಂಥ ಭಕ್ತಾದಿಗಳು ಬರೋರಿಗೆ ನೀವೇನು ಹೇಳಕ್ ಬಯಸ್ತೀರಾ ಸರ್?
ಬಂದು ನಿಮ್ಮ ಮನಸ್ಸಲ್ಲೇನಿದೆ ಅದನ್ನು ತಾಯಿಗೆ ಕೇಳಿಕೊಂಡ್ರೆ ಅದು 100ಕ್ಕೆ 100 ಭಾಗವಷ್ಟು ನಿಮಗೆ ನೆರವೇರುತ್ತೆ ಅಂತೇಳಿ ನಾವು ಹೇಳ್ತೀವಿ.
ನಮಸ್ತೆ ಸರ್. ನಮಗೆ ಈ ಸನ್ನಿಧಿಗೆ ನಮಗೆ ಬಂದಿದ್ದು ಒಂದು ಅದ್ಭುತವಾಗಿ ಬಂತು ನಮಗಿದು. ನಮಗೆ ರಸ್ತೆ ಹೈವೇ ರೋಡಲ್ಲಿ ಹೋಗ್ಬೇಕಾದ್ರೆ ಇದು ಕಾಣಿಸ್ತು ಪ್ರತ್ಯಂಗಿರಿ ದೇವಸ್ಥಾನ ಅಂತ. ನಾವು ಏನಪ್ಪ ಅಂತ ಕೇಳಿದಾಗ ಇಲ್ಲಿ ಸ್ಥಾನಕ್ಕೆ ಬಂದಮೇಲೆ ಇದು ಇಲ್ಲಿ ಹೆಜ್ಜೆ ಇಡ್ತಿದ್ದಂಗೆ ಒಂಥರ ವಿಸ್ಮಯ ಆಯ್ತು ಸರ್ ನಮಗಂಥದ್ದು. ವಿಸ್ಮಯ ಆಗಿದೆ, ನಿಜ ಆಗಿದೆ. ನಾವು ಒಂದು ನಾಲ್ಕೈದು ಸತಿ ಬಂದಿದ್ದೀವಿ. ನಾವು 2 ದಿನ ಬರಲಿಲ್ಲ ಅಂದರೆ ನಾಳೆ ತಾಯಿ ಕರ್ಸ್ಕೊಂತಾರೆ ನಮ್ಮನ್ನ, ನಾಳೆ ಬನ್ನಿ ನನ್ನ ಸನ್ನಿಧಾನಕ್ಕೆ ಬನ್ನಿ. ನಾನು 2 ಸರಿ ಬಂದಿದ್ದೀನಿ, ನನ್ನ ಕನಸಿ ತಾಯಿ ಬಂದಿದ್ದಾಳೆ, ನಾನಿದ್ದೀನಿ, ನನಗೆ 4 ಸತಿ ಅದ್ಭುತ ಶಕ್ತಿ ಇದೆ ಸರ್ ಅದಂತೂ. ನಾವು ಬಂದಾಗಿಂದ ನಮಗೆ ಮನಸ್ಸಿಗೆ ಒಂದು ಒಳ್ಳೆಯ ಇದು ಸಂತೋಷ ಆಗಿದೆ. ಆಮೇಲೆ ಒಂದು ಏನಾದರೂ ನಾವು ಅಂದ್ಕೊಂಡೆ ಇಲ್ಲಿ ಬಂದರೆ ಆ ಕೆಲಸ ಆಗುತ್ತೆ ಸರ್.
ಸರ್, ನಿಮಗೆ ಏನು ಕಷ್ಟ ಇತ್ತು ಅಂತ ಈ ತಾಯಿ ಮೊರೆ ಹೋದ್ರಿ ಸರ್?
ಅದು ಸರ್ ನನ್ನ ಕಷ್ಟ ಅಂತಲ್ಲ, ನಾನು ಏನೋ ಒಂದು ನಂದು ಅಭ್ಯಾಸ ಇದೆ ಸರ್. ಯಾವುದೇ ಒಂದು ಸನ್ನಿಧಾನಕ್ಕೆ ಬಂದರೆ ನಾನು ಇದು ಬಂದೇ ಬರ್ತೀನಿ ಇಲ್ಲಿ. ನಾವು ನಮ್ಮ
ಒಟ್ನಲ್ಲಿ ನಿಮಗೆ ಯಾವ್ದಾನ ಕ್ಷೇತ್ರ ಕಾಲಿಕ್ತಾಗ ಅಲ್ಲಿ ನಿಮಗೆ ಶಾಂತಿ ನೆಮ್ಮದಿ ದೊರಕಿದಾಗ ನೀವು
ಶಾಂತಿ ಒಂದು ಒಂಥರ ಒಂದು ಮನಸ್ಸಿನ ನೆಮ್ಮದಿ ಸರ್. ತಾಯಿ ಕರ್ಸ್ಕೊಂತಾಳೆ ನಮ್ಮನ್ನು, ಬನ್ನಿ ನೀವು ಹೋಗಿ ಅಲ್ಲಿ ನಾನಿದ್ದೀನಿ, ನನಗೆ ಕನ್ಸೋಸ ಬಂದಿದ್ದಾಳೆ ತಾಯಿಗಳು ಸರ್.
ಯಾವ ರೂಪದಲ್ಲಿ ಬಂತು?
ನಾನಿದ್ದೀನಿ, ನಮಗೇನು
ಹಾಂ, ಯಾವ ಉದ್ದೇಶಕ್ಕೋಸ್ಕರ ಯಮ್ಮ ಬಂತು ಅಂತ ತಾಯಿ ಬಂತು?
ಉದ್ದೇಶ ಏನಿಲ್ಲ ಸರ್. ನಾವು ಮನೆಗಿದ್ದಾಗ ನಾನು ಕನ್ಸ್ಕೊಂಡಾಗ ನಾನಿದ್ದೀನಪ್ಪ ನಿನಗೆ, ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ನಿಮ್ಮನ್ನು, ಅದೊಂದು ಅಭಯ ಕೊಟ್ಟಿದ್ದು, ಬೆಳಗಿನ ಜಾವ ಅಭಯ ಕೊಟ್ಟಿದ್ದಾರೆ ಸರ್ ನಮಗಂತೂ.
ಅಲ್ಲ, ಏನೋ ಒಂದು ಕಷ್ಟ ಇದ್ದಕ್ಕೆ ತಾಯಿ ನಿಮಗೆ ಬಂದ್ರ ಅಂತ.
ಸರ್ ಪೂಜೆ ಮಾಡಿಸಿದ್ದೀನಿ ಸರ್ ಇಲ್ಲಿ.
ಹ್ಮ್ ಹ್ಮ್
ನನ್ನ ಮಗಳಿಗೆ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿಸಿದ್ದೀನಿ. ಅದು ಪ್ರತಿಫಲ ಇದೆ ಸರ್ ಅದು.
ಈಗ ಬರೋ ಭಕ್ತಾದಿಗಳಿಗೆ ಈ ತಾಯಿಯ ಶಕ್ತಿ ಬಗ್ಗೆ ಹೇಳೋದಾದ್ರೆ ಯಾಕೆ ಇಲ್ಲಿ ಭಕ್ತಾದಿಗಳು ಬರ್ಬೇಕು ಸರ್?
ಸರ್ ಭಕ್ತಿಯ ಒಂದು ನಂಬಿಕೆ ಸರ್ ಅಷ್ಟೇ, ತಾಯಿ ನಂಬಿಕೆ. ಎಷ್ಟೋ ಜನ ಬರ್ತಾರೆ, ಎಲ್ಲೆಲ್ಲೋ ಹೋಗ್ತಾರೆ. ಇದು ನಮಗೆ ಶಿರಾದಲ್ಲಿ ಹತ್ತಿರ ಇರೋದ್ರಿಂದ ನಾವೆಲ್ಲೋ ಹೋಗ್ಬೇಕಾಯ್ತು. ಪ್ರತ್ಯೇಕ ದೇವಸ್ಥಾನ ಇಲ್ಲ ಅಂದಿದ್ರೆ ಇದು ಒಂದು ಶಕ್ತಿ ದೇವತೆ ಇದು. ನಮಗೊಂದು ಶಕ್ತಿ ಕೊಟ್ಟಿದ್ದಾಳೆ ಇಲ್ಲಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.